ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ. ಅವರಿಗೂ ನನ್ನ ಅನಂತ ವಂದನೆಗಳು. ಈಗೇನು ಬೈಲೆ
ಒಂದು ನಿಮಿಷ, ಒಂದು ನುಡಿ ಮಾತಾಡ್ರಿ, ಯಾವ್ದು ನಾಟಕ.
ನಾಮಾಂಕಿತ ಹೇಳ್ಬಿಡಪ್ಪ.
ಎದ್ಕೊಂಡ್ಬಿಟ್ಟು ಹಂಪಿ ವರ್ಣನೆ ಮಾಡು.
ಏ, ಹಂಪಿ ವರ್ಣನೆ ಬೇಡ, ನಾಮಾಂಕಿತ ಹೇಳು, ನಾಮಾಂಕಿತ ಹೇಳು.
ನಾಮಾಂಕಿತ, ನಾಮಾಂಕಿತ.
ನಾಮಾಂಕಿತ ಹೇಳ್ಬೇಡ. ಶೋಭೆ.
ಇಲ್ಲ, ನಾಮಾಂಕಿತ ಹೇಳು, ನಾಮಾಂಕಿತ.
ಎಲ್ಲರ ಅಪ್ಪಣೆ ಮೇರೆಗೆ ಆದಷ್ಟು ಒಂದು 5 ನಿಮಿಷ ಹೇಳ್ಬೋದಾ? ಹೇ ರತಿ ಸತಿ ತರಗತಿ ಮೋಹದ ಮತಿ ಹೇಳುವುದನ್ನು ಹೇಮಕೂಟದ ಸ್ಥಿತಿ. ಸಂಸಾರ ತಾಪತ್ರಯಗಳೆಂಬ ಧಾರೀಷಣ ಪುತ್ರೀಷಣ ಧನೀಷಣ ಇವುಗಳನ್ನು ಬಿಟ್ಟು ಜ್ಞಾನಯೋಗಿಯಾಗಿ ಈ ಪಂಪಾ ಸ್ಥಳಕ್ಕೆ ಬಂದು ಮಹಾಕ್ಷೇತ್ರವನ್ನು ನೋಡುವ ಪರ್ಯಾಂತರ ಮಾನವ ಜನ್ಮಕ್ಕೆ ಮುಕ್ತಿಯೇ ಇಲ್ಲವೆಂದು ಜಗತ್ತಕ್ಕೆ ಕೈ ಎತ್ತಿ ಸಾರುವಂತೆ ಮಹಾದ್ವಾರದ ಗೋಪುರದ ಕಲಶಗಳನ್ನು ನೋಡಿದ ಸತಿ. ಎಲ್ಲಿ ನೋಡಿದರು ತೆಂಗಿನ ವನಾಂತರಗಳು, ಎತ್ತ ನೋಡಿದರು ರಸದಾರಿಯ ಪ್ರಸಂಗಗಳು, ಆಕಾಶವು ಕನ್ನಡಿಯೋಳು ಕಾಣುವುದು ಕಾಂತೆ. ಬಾಲ ಸೂರ್ಯನ ಬೆಳಕಿಗೆ ಹೊಳೆಯುವ ಮಾತಂಗ, ಮಾಲ್ಯವಂತ, ಹೇಮಕೂಟ, ಋಷಿಶೃಂಗ, ಕಿಷ್ಕಿಂದಾದಿ ಪಂಚ ಪರ್ವತಗಳ ಶಿಲೋಚ್ಛಾಯಗಳನ್ನು ನೋಡಿದ ರಮಣಿ. ಎಲ್ಲಿ ನೋಡಿದರು ಅಂಜನಾದ್ರಿ ತಂಗಾಳಿಯ ಮಂಟಪಗಳು. ಇಕೋ ಇದೇ ನೋಡು ವಿಜಯ ವಿಠಲ ದೇವತಾ ಭವನ, ಇಕೋ ನೋಡು ವೆಂಕಟೇಶ್ವರ ದೇವಾಲಯವನ್ನು ನೋಡು ಹೇ ಕಾಂತೆ. ಹಿಂದಕ್ಕೆ ಶ್ರೀರಾಮಚಂದ್ರನು ಸೀತಾದೇವಿಯನ್ನು ರಾವಣನಿಗೆ ಹೋಗಲಾಡಿ ಪಂಪಾಪತಿಯನ್ನು ಪೂಜೆ ಮಾಡಿ ಚಾತುರ್ಮಾಸಕ್ಕೆ ಕುಳಿತ ಪ್ರಸನ್ನ ವಿರೂಪಾಕ್ಷೇಶ್ವರನ ಮುಂದೆ ಸಮ ಮಾಲ್ಯವಂತ ರಘುನಾಥನನ್ನು ನೋಡು. ಇಗೋ ಯುಗಯುಗಾಂತರ ಶಿವನೊಡನೆ ತಪಸ್ಸಿಗೆ ಕುಳಿತಿರುವ ಮಹಾ ಪುಣ್ಯ ಪರ್ವತಗಳಂತೆ ಕಾಣುವ ಯತಿಗಳ ಸಮುದಾಯದಿಂದ ಒಪ್ಪುವ ಋಷಿಗಳ ಶೃಂಗಾರವನ್ನು ನೋಡಿದ ರಮಣಿ. ಹಿಂದಕ್ಕೆ ವಾಲಿಗೆ ನಿರ್ಬಂಧವಾದ ವೀರಭದ್ರಾಸನವಾದ ಮಾತಂಗ ಪರ್ವತ ಶಿಖರಾಗ್ರದವರು ಹೊಳೆಯುವ ರಮ್ಯತರ ಹೇಮಮಣಿಗಳ ಅಲಂಕೃತ ರತ್ನದ ಕಾಂತಿಯನ್ನು ನಿರೀಕ್ಷಿಸು. ಈ ಪುಣ್ಯ ನಮಗಲ್ಲಜ, ಕೃಷ್ಣ ರುಕ್ಮಿಣಿಯರಿಗುಂಟೆ. ಇಕೋ ಈ ಸ್ಥಳದಲ್ಲಿ ರಮ್ಯತರ ಪುಣ್ಯಪ್ರದವಾದ ತೀರ್ಥದ ಮಹಿಮೆಯಂ ಒಂದೊಂದು ನೋಡುತ್ತಾವ. ಈ ಮಾತಂಗದೊಳಗೆ ಮುಪ್ಪಿನ ಮುದುಕರು ಹೋಗಿ ಶಿವೋಂ ಮಹಾಓಂ ಎಂದು ಸ್ನಾನವನ್ನು ಗೈದರೆ 16 ವರ್ಷ ವಯಸ್ಸು ತಿರುಗಿ ದೇಹ ಬಂಗಾರದಂತೆ ಹೊಳೆಯುತ್ತದೆ ಕಾಮಿನಿ. ಈ ತೀರ್ಥವೇ ಋಣಮುಕ್ತವೆಂಬುದು ನೋಡು. ಅಧಿಕ ಪಾಪಗಳನ್ನು ಸುಟ್ಟು ಭಸ್ಮ ಮಾಡುವ ಸೂರ್ಯ ನಾರಾಯಣ ತೀರ್ಥವನ್ನು ನೋಡು. ದುಗ್ಗಿ ತೀರ್ಥ, ಭಾಗೀರಥಿ ತೀರ್ಥ, ನಾಗತೀರ್ಥ, ಚಕ್ರತೀರ್ಥ, ಶಿವಲಿಂಗ ತೀರ್ಥ, ನಾಗರ ತೀರ್ಥ, ಸೀತಾ ಸರೋವರ, ಲಕ್ಷ್ಮಣ ತೀರ್ಥ, ಭೀಮ ತೀರ್ಥ, ವಸಿಷ್ಠ ತೀರ್ಥ.
ಜಮದಗ್ನಿ ತೀರ್ಥ. ಈ ತೀರ್ಥಗಳ ಮೇಲ್ಭಾಗದಲ್ಲಿ ಕೃಷ್ಣಾಪುರವೆಂಬ ದ್ವಾರಕಾವತಿಗೆ ಕೋಟಿಗಧಿಕವಾದ ದೇವಸ್ಥಾನವನ್ನು ನೋಡು ರಮಣಿ. ಉಗ್ರ ನರಸಿಂಹನಂ ಕಂಡೆಯ, ದೊಡ್ಡ ಶಿವಲಿಂಗಮಂ ನೋಡು, ಹೇಮಕೂಟೇಶ್ವರನಂ ನೋಡಿ ನಿರೀಕ್ಷಿಸು, ಕೈಮುಗಿ. ಬಾ ಕಾಮಿನಿ, ಬಾಣತೀರ್ಥಮಂ ನೋಡಿಯ, ಇಕೋ ಶಿವನ ಕುಮಾರ ಗಣನಾಥನಂ ನೋಡು, ಉದ್ದಾನ ವೀರಭದ್ರನಂ ನಿರೀಕ್ಷಿಸು. ಎತ್ತ ನೋಡಿದರು ಚಿತ್ತರದ ತಿಳಿಗಳಲ್ಲ ಕಾಲುವೆಯ ತುಂಗ ಸುಲಲಿತ ರಂಗ ಥಳ ಥಳಯಮಾನ ಮೌಕ್ತಮಾನದಂತಪ್ಪುವ.
ಹೌದು.
ಜಲವಿಲ್ಲದ ತುಂತುರು ಹನಿಗಳಿಂದ ತುಂಗ ತರಂಗಿಣಿ ತೀರದೊಳು ಒಪ್ಪುವ. ಅಕೋ ನೋಡು ವಸಿಷ್ಠಾಶ್ರಮ, ಇಕೋ ನೋಡು ಕಶ್ಯಪಾಶ್ರಮ, ಅಕೋ ನೋಡು ವಿದ್ಯಾರಣ್ಯರ ಸಿಂಹಾಸನ, ಇಕೋ ನೋಡು ಎಡಬಲದ ಫಲಪೂಜಾ ಮಂಟಪಗಳು. ಎಲ್ಲಿ ನೋಡಿದರು ಬಿಲ್ವ ವೃಕ್ಷ ಜಟಿಲ ನಾನಾ ವೃಕ್ಷದ ಕಮಲಯುತ ಸರೋವರಾದಿಗಳು. ಎತ್ತ ನೋಡಿದರು ಬಾಲ ಮುನಿವಟುಗಳ ಸಮುದಾಯ. ಎತ್ತ ನೋಡಿದರು ಕಚೇರಿ ಜನವಿಹಾರ. ಎಲ್ಲಿ ನೋಡಿದರು ಶಿವೋಂ ಹಾವಂ ಎಂಬ ಘಂಟಾರವದ ಶಬ್ದವನ್ನೇ ಕಾಮಿನಿ. ಏನು ಪುಣ್ಯ ಸ್ಥಳವು ನೋಡಿದೆವು.
ಹೌದು.
ಇದೇ ಮಾತಂಗದ ಕೆಳಗಿನ ಬಜಾರದ ಎದುರು ಬಾಗಿಲಿಗೆ ಬಂದೆವು. ವಜ್ರ ವೈಢೂರ್ಯ ಕೆತ್ತಿಸಿ ಬಂಗಾರ ಬೆಳ್ಳಿಗಳಿಂದ ಕಟ್ಟಿಸಿದ ಪ್ರಕಾಶ ಗೋಪುರದ ವಿಸ್ತಾರ.
ಹೌದು.
ಭರಿವೆ ಪಂಪಾಪತಿ, ನಿನ್ನ ಸಮಾನ ಭಾಗ್ಯವಂತರಾಗಿರುವರು. ಈ ಬಂಗಾರದ ನಂದಿ ಧ್ವಜ ಸ್ತಂಭದ ಆಚೆಯ ಭಾಗಕ್ಕೆ ಜನಸಂದಣಿಗಳು ಸಾಲು ಮಾಣಿಕ್ಯದ ಕಾಂತಿಯಂತೆ ಸಾಲು ದೀವಿಗೆಗಳು ಹೊಳೆಯುವವು. ಅಹಹಹಹಹಹ, ಮೇರು ಪರ್ವತ ಮಂದಾರ ಪರ್ವತಗಳಂತೆ ಕಾಣುವ ಮಹಾರಥೋತ್ಸವವನ್ನು ನೋಡಿದ ಕಾಮಿನಿ. ಈತನ ಆಜ್ಞೆಯಲ್ಲಿ ಈ ಪುರದ ಧರ್ಮ ಸದ್ಧರ್ಮ ಯೋಗ ಯೋಗಾಸನ ಯಜ್ಞಾದಿಗಳು ನಡೆಯುತ್ತಾವಲ್ಲದೆ, ಇಲ್ಲವೇ ಈ ಗೊಂಡಾರಣ್ಯದಲ್ಲಿ ವೃಷಭೇಂದ್ರನ ಅಂತಃಕರಣ ಒಂದಿಲ್ಲದಿದ್ದರೆ ಪಂಪಾಪತಿಯ ತಪಸ್ಸು ಸಾಗುತ್ತಿತ್ತೆಂದು ಕಾಮಿನಿ ನೋಡನ್ನ ಪರಾಕ್ರಮ. ನಾಲ್ಕು ಚರಣ ಭೂಮಿಗಿಟ್ಟು ಪಂಪಾಪತಿಯ ಕಡೆಗೆ ಭಕ್ತಿ ಇಚ್ಛೆಯಿಂದ ನಿಂತಿರುವ ಚತುಷ್ಪಾದ ಚಂತು ನೀಡಿದವನಲೈ ವೃದ್ಧ ಬಸವೇ.